ಸಾಟಿ ಇಲ್ಲ, ಸಾಟಿ ಇಲ್ಲ, M D H Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
ಎಂ ಡಿ ಎಚ್ ಕಾಶ್ಮೀರಿ ಕೆಂಪು ಮೆಣಸಿನ ಪೌಡರ್.
M D H.
ಇನ್ನು ಬಿ ಆರ್ ಪಾಟೀಲ್ ಅವರ ಅದೃಷ್ಟವಂತ ಸಿದ್ದರಾಮಯ್ಯ ಹೇಳಿಕೆಗೆ ಸ್ವತಃ ಸಿಎಂ ಸಿದ್ದರಾಮಯ್ಯನವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಹೌದು, ನಾನು ಅದೃಷ್ಟವಂತ, ಹಾಗಾಗಿನೇ ಸಿಎಂ ಆಗಿದ್ದೀನಿ ಅಂತ ಹೇಳಿ ಪ್ರತಿಕ್ರಿಯಿಸಿದ್ದಾರೆ. ನಾನು ಬಿ ಆರ್ ಪಾಟೀಲ್ ಇಬ್ರು ಕೂಡ ಒಟ್ಟಿಗೆ ಎಂಎಲ್ಎ ಆಗಿದ್ವಿ, ಹಾಗಾಗಿ ಈ ರೀತಿ ಹೇಳಿರಬಹುದು ಅಂತ ಹೇಳಿ ಸಿದ್ದರಾಮಯ್ಯ ಮಾತನಾಡಿದ್ದಾರೆ. ನಾನು ಏನೂ ಆಗಿಲ್ಲ ಎಂಬ ಬಿ ಆರ್ ಪಾಟೀಲ್ ಅವರ ಹೇಳಿಕೆ, ಅದಕ್ಕೆ ನಾನೇನು ಮಾಡಬೇಕು, ಇದು ಸಿದ್ದರಾಮಯ್ಯನವರ ಪ್ರತಿಕ್ರಿಯೆ. ಸಿದ್ದರಾಮಯ್ಯನವರ ಗ್ರಹಚಾರ ಚೆನ್ನಾಗಿತ್ತು, ಸಿಎಂ ಆದ, ನಾನೇನು ಆಗಿಲ್ವಲ್ಲ ಅಂತ ಹೇಳಿ ಬಿ ಆರ್ ಪಾಟೀಲ್ ಬೇಸರಗೊಂಡಿದ್ರು, ಅದಕ್ಕೆ ನಾನೇನ್ ಮಾಡ್ಲಿ ಅಂತ ಸಿಎಂ ರಿಯಾಕ್ಟ್ ಮಾಡಿದ್ದಾರೆ.
ಹೌದು, ನಾನು ಚೀಫ್ ಮಿನಿಸ್ಟರ್ ಆಗಿದ್ದೀನಿ, ಅದೃಷ್ಟನ ನಾನು ಅದೃಷ್ಟವಂತ. ನಾನು ಅವನು ಒಟ್ಟಿಗೆ ಚೀಫ್ ಎಮ್ ಎಲ್ ಎ ಆದವಲ್ಲ, ಅದಕ್ಕೆ ಹೇಳಿದ್ರು ಹೇಳಿರ್ಬೋದೇನೋ ಗೊತ್ತಿಲ್ಲ ನನಗೆ.
ಅಲ್ಲ, ಅವರು ಸೋನಿಯಾ ಗಾಂಧಿ ಪರಿಚಯ ಮಾಡಿಸದೆ ಅವ್ರು ಸಿಎಂ ಆದ್ರು ನಾನು ಏನೂ ಆಗಿಲ್ಲ ಅಂತ ತಮ್ಮ ಅಸಮಾಧಾನ ಹೊರ ಹಾಕಿದ್ದಾರೆ ಸರ್ ಬಿ ಆರ್ ಪಾಟೀಲ್.
ಅದಕ್ಕೆ ಏನು ಮಾಡ್ಬೇಕು ಈಗ ನಾನು? ಅದಕ್ಕೆ ಏನು ಮಾಡ್ಲಯ್ಯ ನಾನು? ಏನು ಮಾಡಬೇಕು ಅದಕ್ಕೆ? ಸಿ, ಸುಮ್ಮನೆ ಇಂಥವೆಲ್ಲ ಕೇಳಕ್ಕೆ ಹೋಗಬೇಡಿ. ಅವ್ರಿಗೆ ಹೇಳಿದ್ರೆ ನಾನು ಮಾತಾಡ್ತೀನಿ ನಾನು ಜೊತೆಲಿ.
ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಪ್ರಸನ್ನ. ಪ್ರಸನ್ನ, ಬಿ ಆರ್ ಪಾಟೀಲ್ ಅವರು ವಸತಿ ಇಲಾಖೆಯಲ್ಲಿನ ಅಕ್ರಮದ ಬಗ್ಗೆ ಧ್ವನಿ ಎತ್ತಿ ಸಚಿವರ ವಿರುದ್ಧ ಯಾವ ರೀತಿಯಾಗಿ ವಾಕ್ಪ್ರಹಾರವನ್ನ ನಡೆಸಿದ್ರು, ಗುಡುಕ್ತಾ ಇದ್ದಾರೆ ಅನ್ನೋದನ್ನ ನೋಡ್ತಾ ಇದ್ದೀವಿ. ಅದರ ಜೊತೆ ಜೊತೆಗೆ ಈಗ ವೈರಲ್ ಆಗಿರುವಂತಹ ವಿಡಿಯೋ ಇದೆಯಲ್ಲ, ಈ ಮುಖೇನವಾಗಿ ಬಿ ಆರ್ ಪಾಟೀಲ್ ಅವರು ಏನನ್ನ ಹೇಳೋದಕ್ಕೆ ಮುಂದಾಗ್ತಿದ್ದಾರೆ? ಸಿದ್ದರಾಮಯ್ಯ ಸಿಎಂ ಆದ್ರೂ ನಾನು ಏನು ಆಗ್ಲಿಲ್ವಲ್ಲ ಅನ್ನೋ ಬೇಸರನ, ಅಥವಾ ಈ ಹೇಳಿಕೆ ಮಾತುಗಳ ಹಿಂದೆ ಬೇರೆ ಏನಾದ್ರೂ ಒಳ ಅರ್ಥ ಇದೆಯಾ ಪ್ರಸನ್ನ, ಹೇಗೆ?
ಮಧುಶ್ರೀ, ಬಿ ಆರ್ ಪಾಟೀಲ್ ಅತ್ಯಂತ ಹಿರಿಯ ಶಾಸಕರು. ಅವರಿಗೆ ನಿಜಕ್ಕೂ ಕೂಡ ಎಲ್ಲೋ ಒಂದ್ ಕಡೆ ಬೇಸರ ಇದೆ ಅನ್ನುವಂಥದ್ದು ಈ ವೈರಲ್ ಆದಂತಹ ವಿಡಿಯೋ ಮೂಲಕ ಸ್ಪಷ್ಟವಾಗ್ತಾ ಇದೆ. ಬಿ ಆರ್ ಪಾಟೀಲ್ ಅವರಿಗೆ ಅವರ ಕ್ಷೇತ್ರದ ವಿಚಾರದಲ್ಲಿ, ವಸತಿ ಇಲಾಖೆಯ ವಿಚಾರದಲ್ಲಿ, ಬೇರೆ ಬೇರೆ ಇಲಾಖೆಯ ಕಾರ್ಯಗಳ ವಿಚಾರದಲ್ಲಿ ಸಾಕಷ್ಟು ಬೇಸರ ಇತ್ತು. ಆ ಬೇಸರಗಳನ್ನ ನೇರವಾಗಿ ಅವರು ಹೊರಗಾಕ್ತಿದ್ರು. ಈ ಹಿಂದೆಯೂ ಕೂಡ ಹಲವು ಬಾರಿ ಸರ್ಕಾರದ ಕಾರ್ಯವೈಖರಿಯ ಬಗ್ಗೆ, ಸಚಿವರ ಕಾರ್ಯವೈಖರಿಯ ಬಗ್ಗೆ ಬಿ ಆರ್ ಪಾಟೀಲ್ ಅವರು ಬಹಿರಂಗವಾಗಿಯೇ ಮಾತನಾಡಿದ್ದಾರೆ. ಆದ್ರೆ ಈಗ ಮಾತನಾಡಿರೋ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಎಲ್ಲ ಒಂದ್ ಕಡೆ ಬಿ ಆರ್ ಪಾಟೀಲ್ ಮತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿನ ನಡುವಿನ ಒಂದು ಸಂಬಂಧ ಎಲ್ಲಾದ್ರೂ ಹಳಸ್ತಾ ಇದೆಯಾ ಅನ್ನುವಂಥ ಅನುಮಾನಗಳು ಹುಟ್ಟಿಸೋದಕ್ಕೆ ಕಾರಣವಾಗಿದೆ. ಯಾಕೆ ಅಂತಂದ್ರೆ ಬಿ ಆರ್ ಪಾಟೀಲ್ ಅವರು ಮತ್ತು ಸಿದ್ದರಾಮಯ್ಯನವರು ಶಾಸಕರಾಗಿದ್ದು ಏಕಕಾಲಕ್ಕೆ. ಅವತ್ತಿನಿಂದ ಇವತ್ತಿನವರೆಗೆ ಸುಮಾರು ಮೂವತ್ತೈದು ನಲವತ್ತು ವರ್ಷದ ರಾಜಕಾರಣದಲ್ಲಿ ಬಿ ಆರ್ ಪಾಟೀಲ್ ಮತ್ತು ಸಿದ್ದರಾಮಯ್ಯನವರು ಅತ್ಯಂತ ಆತ್ಮೀಯರಾಗಿದ್ದಾರೆ. ಹಲವು ಬಾರಿ ಅವರು ಬಹಿರಂಗವಾಗಿ ಹೇಳಿಕೆಗಳನ್ನ ಕೊಟ್ಟಂತ ಸಂದರ್ಭದಲ್ಲೂ ಕೂಡ ಸಿದ್ದರಾಮಯ್ಯನವರು ಬಿ ಆರ್ ಪಾಟೀಲ್ ಅವ್ರನ್ನ ಅದೇ ಆತ್ಮೀಯತೆಯಿಂದ ಕರೆದು ಮಾತನಾಡಿಸಿದ್ದಾರೆ. ಅವರಿಬ್ಬರಲ್ಲೂ ಏಕವಚನದ ಪದಪ್ರಯೋಗ ಮಾಡುವಷ್ಟು ಆತ್ಮೀಯತೆ ಇದೆ. ಸಿದ್ದರಾಮಯ್ಯನವರ ಸಿಂಗ್ಯುಲರ್ ನಲ್ಲಿ ಬಿ ಆರ್ ಪಾಟೀಲ್ ಅವರು ಕರೀತಾರೆ, ಬಿ ಆರ್ ಪಾಟೀಲ್ ಅವರನ್ನು ಕೂಡ ಸಿದ್ದರಾಮಯ್ಯನವರು ಸಿಂಗ್ಯುಲರ್ ಆಗಿ ಕರೀತಾರೆ. ಈ ರೀತಿ ಇರುವಂತಹ ಇವರ ಬಾಂಧವ್ಯದ ನಡುವೆಯಲ್ಲಿ ಎಲ್ಲ ಒಂದ್ ಕಡೆ ಸಿದ್ದರಾಮಯ್ಯನವರು ಒಂದು ಹೆಜ್ಜೆ ಮುಂದೆ ಹೋಗಿ ಎರಡು ಬಾರಿ ಮುಖ್ಯಮಂತ್ರಿ ಆದ್ರು, ಆದ್ರೆ ತಾನಿನ್ನೂ ಕೂಡ ಸಚಿವನಾಗೋದಕ್ಕೆ ಸಾಧ್ಯ ಆಗಿಲ್ಲ ಅನ್ನುವಂತಹ ಬೇಸರ ಎಲ್ಲೋ ಒಂದ್ ಕಡೆ ಬಿ ಆರ್ ಪಾಟೀಲ್ ಅವರಿಗೆ ಕಾಡಿದಂತೆ ಕಾಣ್ತಾ ಇದೆ. ಅದಕ್ಕಾಗಿಯೇ ಅವರು ಹೇಳ್ತಾರೆ ಆ ವಿಡಿಯೋದಲ್ಲಿ, ನಾನು ಸೋನಿಯಾ ಗಾಂಧಿ ಅವ್ರನ್ನ ಮೊದಲು ಸಿದ್ದರಾಮಯ್ಯನವರಿಗೆ ಭೇಟಿ ಮಾಡಿಸಿದ್ದೆ ನಾನು, ಅವರಿಗೆ ಅದೃಷ್ಟ ಇತ್ತು, ಲಾಟ್ರಿ ಹೊಡಿತು, ಮುಖ್ಯಮಂತ್ರಿ ಆದ್ರು, ಆದ್ರೆ ನನ್ನ ಗ್ರಹಚಾರ ಅನ್ನೋ ಮೂಲಕ ತಾನಿನ್ನೂ ಸಚಿವನಾಗೋದಕ್ಕೂ ಕೂಡ ಸಾಧ್ಯ ಆಗಿಲ್ಲ ಅನ್ನುವಂತ ಒಂದು ಬಹುದೊಡ್ಡ ಬೇಸರ ಬಿ ಆರ್ ಪಾಟೀಲ್ ಅವರಿಗೆ ಕಾಡಿದಂತೆ ಕಂಡು ಬರ್ತಾ ಇದೆ. ಅದರಲ್ಲೂ ವಸತಿ ಇಲಾಖೆಯ ಹಗರಣದ ಬಗ್ಗೆ ಬಿ ಆರ್ ಪಾಟೀಲ್ ಅವರು ಮಾತನಾಡಿದ ಬಳಿಕ ಬಿ ಆರ್ ಪಾಟೀಲ್ ಅವರ ಕಾರಣಕ್ಕೋಸ್ಕರವೇ ಪಕ್ಷಕ್ಕೆ ದೊಡ್ಡ ಡ್ಯಾಮೇಜ್ ಆಗ್ತಿದೆ, ಹಲವಾರು ಬಾರಿ ಪಕ್ಷ ಇರುಸು ಮುರುಸನ್ನ ಬಿ ಆರ್ ಪಾಟೀಲ್ ಅವರ ಕಾರಣದಿಂದಲೇ ಅನುಭವಿಸಬೇಕಾಯಿತು ಅನ್ನುವಂಥ ರೀತಿಯ ಅಭಿಪ್ರಾಯಗಳು ಸಾಕಷ್ಟು ಬಾರಿ ವ್ಯಕ್ತವಾಗಿದೆ. ಅದೆಲ್ಲವನ್ನು ಕೂಡ ಮೀರಿ ಬಿ ಆರ್ ಪಾಟೀಲ್ ಅವರು ತಮ್ಮ ಅಭಿಪ್ರಾಯವನ್ನ ನೇರವಾಗಿ ಹೇಳ್ಕೊಂಡೇ ಬಂದಿದ್ದಾರೆ. ಆದ್ರೆ ಈಗ ಬಿ ಆರ್ ಪಾಟೀಲ್ ಅವರ ಈ ಮಾತು ಎಲ್ಲೋ ಒಂದ್ ಕಡೆ ಸಿದ್ದರಾಮಯ್ಯನವರ ಬಗ್ಗೆ ಸಣ್ಣದೊಂದು ಅಸಹನೆ, ಸಣ್ಣದೊಂದು ಬೇಸರ ಬಿ ಆರ್ ಪಾಟೀಲ್ ಅವರಿಗೆ ಶುರುವಾಗಿದೆಯಾ ಅನ್ನುವಂಥ ಅನುಮಾನಗಳನ್ನ ಮೂಡಿಸ್ತಾ ಇದೆ. ಇದಕ್ಕೆ ಮುಖ್ಯಮಂತ್ರಿಗಳು ಕೂಡ ಒಂದು ಸ್ಪಷ್ಟನೆಯನ್ನು ಕೊಟ್ಟರು. ಹೌದು, ನಾನು ಅದೃಷ್ಟವಂತ, ಒಟ್ಟಿಗೆ ಶಾಸಕರಾದ್ರೂ ಕೂಡ ನಾನು ಮುಖ್ಯಮಂತ್ರಿ ಆದೆ, ಅವನು ಏನೂ ಆಗ್ಲಿಲ್ಲ, ಆದ್ರೆ ಇದಕ್ಕೆ ನಾನು ಏನ್ ಮಾಡೋಕ್ಕಾಗುತ್ತೆ ಅನ್ನುವಂಥ ಒಂದು ಸಣ್ಣ ಅಸಹಾಯಕತೆ ಮುಖ್ಯಮಂತ್ರಿಗಳ ಮಾತಲ್ಲೂ ಕೂಡ ಕಂಡು ಬರ್ತಾ ಇತ್ತು. ಬಿ ಆರ್ ಪಾಟೀಲ್ ಅವರ ಬೇಸರವನ್ನ ಶಮನಗೊಳಿಸಬಹುದು, ಆದ್ರೆ ಮುಖ್ಯಮಂತ್ರಿ ಆದಂತ ವಿಚಾರ ಅಥವಾ ಸಚಿವರಾಗದೇ ಇರುವಂತಹ ವಿಚಾರ ಇದನ್ನ ಹೇಗೆ ಸರಿಪಡಿಸಬಹುದು ಅನ್ನೋದಕ್ಕೆ ಮುಖ್ಯಮಂತ್ರಿಗಳ ಕೈಯಲ್ಲೂ ಕೂಡ ಉತ್ತರ ಇದ್ದಂತೆ ಕಂಡು ಬರ್ತಿರ್ಲಿಲ್ಲ. ಮಧುಶ್ರೀ.
ಧನ್ಯವಾದ ಪ್ರಸನ್ನ ತಮ್ಮೆಲ್ಲ ಮಾಹಿತಿಗಾಗಿ.
ಎಂ ಡಿ ಎಚ್ ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬ್ಯಾಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
M D H, M D H.